All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಬೆಳಗ್ಗೆನೇ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೊಂದು ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳಬೇಕು, Shopping ವ್ಲಾಗ್. ಯಾಕೆಂದರೆ ಭಾವನಾ ಬಂದಿರೋದು ಸುಮಾರು ಐಟಮ್ಸ್ನ ಶಾಪಿಂಗ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದಾಳೆ. ಮತ್ತು ಪ್ಲಸ್ ಅಭಿನವ್ ಜೊತೆ ಇರಬೇಕು, ಇಷ್ಟೇ ಎರಡೇ ಉದ್ದೇಶ, ಬೇರೆ ಏನೂ ಉದ್ದೇಶ ಇಲ್ಲ. ಅಮ್ಮ ಮಗ ಬೆಳಗ್ಗೆನೇ ಎದ್ದು ಸ್ನಾನ ಗಿನ ಮಾಡಿ ದೇವ್ರ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವರಿಬ್ಬರದು ಒಳ್ಳೆ ಕೋಆರ್ಡಿನೇಷನ್ನು. ನನ್ನ ಹತ್ರ ಏನೂ ಬೈಸ್ಕೊಳ್ಳಲ್ಲ, ಇಬ್ಬರೂ ಬೈಸ್ಕೊತಾ ಇದ್ರು. ಅವನು ಸ್ವಲ್ಪ ದೊಡ್ಡವನಾಗಿದ್ದಾನೆ, ಇವಳು ಸ್ವಲ್ಪ ಅಲ್ಲಿ ಇಂಡಿಪೆಂಡೆಂಟ್ ಆಗಿರೋದು ಕಲ್ತಿದ್ದಾಳೆ. ಅದರಿಂದ ಇವಾಗ ಏನೂ ಹೇಳಿಸ್ಕೊಳಲ್ಲ, ಎಲ್ಲ ಕೆಲಸಗಳನ್ನ ಅವ್ರವ್ರ ಕೆಲಸಗಳನ್ನ ಅವ್ರವರೇ ಮಾಡ್ತಾರೆ. ನನಗಂತೂ ಭಾಳ ಖುಷಿ. ಇನ್ನೊಂದೇನು ಅಂತ ಹೇಳಿದ್ರೆ, ಅಭಿನವ್ದು 90% ಕೆಲಸಗಳೇ ಇಲ್ಲ. ಏನಂದರೆ ಅಡುಗೆ ಮಾಡಿಡೋದು ಒಂದೇ ನನ್ನ ಕೆಲಸ. ಅದರಲ್ಲೂ ಹೆಚ್ಚು ಕಮ್ಮಿ ಭಾವನಾನೇ ಅಡುಗೆ ಮಾಡ್ತಾ ಇದ್ದಾಳೆ. ಇಬ್ಬರು ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ತಿನ್ನೋದಕ್ಕೆ ರೆಡಿಯಾಗಿದ್ದರು. ನಾನು ಕೂಡ ಎಲ್ಲ ಕೆಲಸಗಳನ್ನ ಮುಗಿಸಿ ಹೊರಗಡೆ ಹೊರಡೋಣ ಅಂತ ಹೇಳ್ಬಿಟ್ಟು ಶಾಪಿಂಗಿಗೆ ಅಂತ ಹೋದ್ವಿ. ಕೆಲವು ಕಡೆ ವೀಡಿಯೋಸ್ನ ಮಾಡೋದಕ್ಕೆ ಪ್ಲೀಸ್ ಮ್ಯಾಮ್ ಮಾಡಬೇಡಿ ಅಂತ ಹೇಳಿದ್ರು. ಅದು ಕೆಲವು ಕಡೆ ಮಾಡೋದಕ್ಕಾಗಿಲ್ಲ. ಅದಕ್ಕೆ ಏನೇನು ತೊಗೊಂಡು ಬಂದಿದ್ದೀವಿ ಅದನ್ನು ಮಾತ್ರನೇ ನಾವು ಶಾಪ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀವಿ. ಇವತ್ತು ಬೆಳಗ್ಗೆನೇ ಹೊರಟ್ವಿ ಬ್ಯಾಂಗ್ಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ನಮಗೆ ಅಷ್ಟೊಂದು ದೊಡ್ಡಬಳ್ಳಾಪುರದಲ್ಲಿ ಅಷ್ಟೊಂದು ಶಾಪಿಂಗ್ ಮಾಡೋದಕ್ಕೆ ಆಗೋದಿಲ್ಲ. ಆಲ್ಮೋಸ್ಟ್ ಅಲ್ಲಿ ಬ್ಯಾಂಗ್ಳೂರಿಗೆ ಹೋಗ್ಬೇಕು ನಾವು, ಎಲ್ಲನೂ ನಮಗೆ ಸಿಕ್ಬಿಡುತ್ತೆ ಬ್ಯಾಂಗ್ಳೂರಿಗೆ ಹೋಗೋದ್ರಿಂದ. ಇನ್ನೊಂದೇನು ಅಂದರೆ ನಮಗೂ ಒಂದು ಚೇಂಜ್ ಇರುತ್ತೆ, ನಾವು ಇಲ್ಲೇ ಶಾಪಿಂಗ್ ಮಾಡಿ ಮಾಡಿ ಬೇಜಾರಾಗಿರುತ್ತೆ. ಅದಕ್ಕೆ ನಾವು ಇಬ್ಬರೂ ಶಾಪಿಂಗಿಗೆ ಅಂತ ಹೊರಟ್ವಿ. ಅಭಿನವ್ಗೆ ಎಕ್ಸಾಮ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಈಗಂತೂ ಏನು ಅವರಿಬ್ಬರನ್ನೂ ಹಿಡಿಯೋಕ್ಕೆ ಆಗಲ್ಲ. ಬೆಳಗ್ಗೆ ರಾತ್ರಿ ಪೂರ್ತಿ ಮಾತು ಕತೆ. ಅವರಿಬ್ಬರು ಪೂಜೆ ಮಾಡಿಕೊಂಡು ಅವ್ರ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಒಂಚೂರು ಬೇಗ ಬೇಗ ತಿಂಡಿ ಮಾಡಿದೆ. ಇಲ್ಲಾಂದರೆ ಹೊರಗಡೆ ಹೋಗೋಣ ಅಂತ ಇಬ್ಬರೂ ಹಠ ಹಿಡಿತಾರೆ. ನನಗೆ ಹೊರಗಡೆ ತಿಂಡಿ ಊಟ ಕೊಡಿಸೋದು ಅಷ್ಟು ಇಷ್ಟ ಇಲ್ಲ. ಅವಳು ಆಲ್ರೆಡಿ ಬಂದಾಗಿಂದನೂ ಅಲ್ಲಿ ತಿನ್ಬೇಕು ಇಲ್ಲಿ ತಿನ್ನಬೇಕು ಅಂತ ಅವಳದೊಂದು ದೊಡ್ಡ ಲೀಸ್ಟೇ ಇರುತ್ತೆ. ಅದ್ರ ಪ್ರಕಾರನೇ ಹೋಗೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ಅದಕ್ಕೆ ಬೆಳಗ್ಗೆನಾದರೂ ಅಟ್ಲೀಸ್ಟ್ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ತಿಂಡಿ ಮಾಡಿದೆ. ಇಬ್ಬರು ತಿಂದರು, ಏನೋ ದೇವ್ರ ದಯೆ. ಇಲ್ಲ ಬೇಡ ಅಂತಿದ್ರು, ತಿಂದರೆ ಮಾತ್ರ ಬರ್ತೀನಿ, ಇಲ್ಲಾಂದರೆ ನಾನು ನಿಮ್ಮ ಜೊತೆ ಬರಲ್ಲ ಅಂತ ಹೇಳಿದ್ದಕ್ಕೆ ಸರಿ ಇನ್ನೇನು ಮಾಡೋಕ್ಕಾಗುತ್ತೆ, ಅಲ್ಲಿಂದ ಬಂದು ನಿಮ್ಮ ಅಮ್ಮನ ಪುಳಿಯೋಗರೆ ತಿನ್ನೋಕ್ಕೆ ನಂದೊಂದು ಕರ್ಮ ಅಂಥೇಳಿ ಬೈಕೊಂಡು ಹೆಂಗೋ ತಿಂದ್ಲು. ನಾವು ಅಲ್ಲಿಗೆ ಹೋದ್ವಿ. ಕೆಲವು ಕಡೆ ವ್ಲಾಗ್ ಮಾಡಿದಾಗ ಬೇಡ ಅಂತ ಹೇಳ್ತಾಯಿದ್ರು. ಅದಕ್ಕೆ ಪ್ಲೀಸ್ ಮ್ಯಾಮ್ ಬೇಡ ಅಂತ ಹೇಳಿದರು. ನಾನು ಅದಕ್ಕೆ ಅಲ್ಲಿ ವ್ಲಾಗ್ಸ್ನ ಮಾಡಿಲ್ಲ. ಇದೊಂದು ಜಂಪ್ ಸೂಟ್ನ ತೊಗೊಂಡಿದ್ದಾಳೆ. ಇದ್ರ ಮೇಲ್ಗಡೆ ಹಾಕ್ಕೊಂಡಿರೋದು ಮೀಶೋನಲ್ಲಿ ನಾನು ಆರ್ಡ್ರ್ ಮಾಡಿದೆ. ಇನ್ ಕೇಸ್ ಯಾರಿಗಾದರೂ ಲಿಂಕ್ ಬೇಕಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅವರಿಗೆ ಈ ಲಿಂಕ್ನ ಕೊಡ್ತೀನಿ. ಇದಂತೂ ಭಾಳ ಚೆನ್ನಾಗಿತ್ತು. ಸಿಂಪಲ್ ಒಂದು ಜಂಪ್ ಸೂಟ್ ಮೇಲೆ ಎಷ್ಟು ಚೆನ್ನಾಗಿ ಅದನ್ನು ಹಾಕ್ಕೊಂಡಿದ ತಕ್ಷಣ ಅದೊಂದು ಭರ್ಜರಿ ಡ್ರೆಸ್ ಥರ ಆಗಿಬಿಡುತ್ತೆ. ಅದಕ್ಕೆ ನನಗದು ಭಾಳ ಇಷ್ಟ ಆಯಿತು. ಇದು ನೆಕ್ಸ್ಟ್ ಡ್ರೆಸ್ ತೊಗೊಂಡಿದ್ದಾಳೆ. ಇದ್ರ ಮೇಲ್ಗಡೆ ಬೇಕಿದ್ರೆ ಶರ್ಟ್ ಹಾಕ್ಕೋಬೋದು, ಅದಕ್ಕೆ ಅದ್ರ ಮೇಲೇ ಹಾಕ್ಬಿಟ್ಟು ತೋರಿಸ್ತಾ ಇದ್ದಾಳೆ. ನಂಗಂತೂ ಇದು ಕೂಡ ತುಂಬ ಇಷ್ಟ ಆಯಿತು. ಇದು ಬೇರೆ ಜೀನ್ಸ್ದಿದೆ, ತುಂಬ ದಿವಸ ಬಾಳಿಕೆ ಬರುತ್ತೆ, ತುಂಬಾ ಚೆನ್ನಾಗೂ ಇರುತ್ತೆ. ಇದೊಂದು ಚಪ್ಪಲ್ ಆರ್ಡ್ರ್ ಮಾಡಿದ್ದಾಳೆ. ಚಪ್ಪಲ್ ಇದು ಆ್ಯಕ್ಚುಲಿ ಅಲ್ಲಿ ತೊಗೊಂಬಂದಿದ್ದು, ಇದು ಮೀಶೋನಲ್ಲಿ ಆರ್ಡ್ರ್ ಮಾಡಿದ್ದು. ಮೀಶೋನಲ್ಲಿ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಕಲರೂ ತುಂಬ ಚೆನ್ನಾಗಿದೆ. ಎರಡೂ ಒಂದೇ ಕಲರ್ ತೊಗೊಂಬಿಟ್ಟಲ್ಲ ಅಂತ ಹೇಳಿದೆ. ಇದು ಪೆನ್ಸಿಲ್ ಹೀಲ್ ತೊಗೊಂಡಿದ್ದಾಳಲ್ಲ, ಇದು ಬ್ಯಾಂಗ್ಳೂರಲ್ಲಿ ತೊಗೊಂಬಂದಿದ್ದು. ಇದು ಕೂಡ ಚೆನ್ನಾಗಿದೆ. ಆದರೆ ಮೀಶೋನಲ್ಲಿ ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ತೀನಿ. ಬೆಂಗಳೂರಲ್ಲಿ ತಂದಿರೋದು ಸ್ವಲ್ಪ ಪ್ರೈಸ್ ಜಾಸ್ತಿ ಆಗಿದೆ. ಮೀಶೋದು ನನಗೆ ಭಾಳ ಇಷ್ಟ ಆಯಿತು. ಮತ್ತು ಎರಡು ಒಂದೇ ಕಲರ್ ಆಗಿರೋದ್ರಿಂದ ಎಕ್ಸ್ಚೇಂಜ್ ಮಾಡಿಸ್ಕೊಳಕ್ಕೆ ಅದನ್ನು ಎಕ್ಸ್ಚೇಂಜಿಗೆ ಹಾಕಿದ್ಲು. ಸೇಮ್ ಕಲರೇ ಆಗಿರೋದ್ರಿಂದ ಎರಡು ಒಂದೇ ಕಲರ್ ಆಗುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡ್ಲು ಅವಳು. ನನಗಂತೂ ಮೀಶೋದು ಇಷ್ಟ ಆಯಿತು, ಯಾಕೆಂದರೆ ಇದು ಬಜೆಟ್ ಎಲ್ಲ, ಅದಕ್ಕೋಸ್ಕರ ನಾನು ಯಾವಾಗಲೂ ಬಜೆಟಲ್ಲೇ ಲೆಕ್ಕ ಹಾಕ್ತೀನಿ. ಬಜೆಟ್ ವೈಸ್ ಹೋದರೆ ಮೀಶೋದು ಬೆಸ್ಟ್ ಅಂತ ಹೇಳ್ತೀನಿ. ಇದ್ರದ್ದು ಪ್ರೈಸ್ ನಂಗೆ ಗೊತ್ತಿಲ್ಲ, ಆ್ಯಕ್ಚುಲ್ ಅವಳು ಹೇಳಲಿಲ್ಲ ನನಗೆ ಎಷ್ಟು ಪ್ರೈಸ್ ಅಂತ ಹೇಳ್ಬಿಟ್ಟು. ಇದು ನೆಕ್ಸ್ಟ್ ಒಂದು ಪ್ಯಾಂಟ್ ತೊಗೊಂಡಿದ್ದಾಳೆ, ಮತ್ತು ಇನ್ನೊಂದು ಸ್ಲಿಪ್ಪರ್ ಥರ ತೊಗೊಂಡಿದ್ದಾಳೆ. ನಂಗೆ ಅದು ಭಾಳ ಇಷ್ಟ ಆಯಿತು. ಇದು ನೆಕ್ಸ್ಟ್ ಇನ್ನೊಂದು ಪ್ಯಾಂಟ್ ತೊಗೊಂಬಂದಿದ್ದಾಳೆ, ಇದಂತೂ ನಂಗೆ ಭಾಳ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ, ಅದು ಆಚೆ ಕಡೆನೂ ಹಾಕ್ಕೊಂಡು ಹೋಗ್ಬೋದು, ಮನೇಲೂ ಫ್ರೀಯಾಗಿ ಇದ್ದಾಗ ಹಾಕೋಬೋದು. ನನಗೆ ಇದು ಒಂಥರ ಪ್ಯಾಂಟ್ ಇಷ್ಟ ಆಯಿತು. ನನಗೆ ಈ ಪರ್ಟಿಕ್ಯುಲರ್ ಪ್ಯಾಂಟು ಒಂಥರ ಡಿಸೈನರ್ ವೇರ್ ಅಂತ ಅನ್ನಿಸ್ತು. ನನಗಂತೂ ಭಾಳ ಇಷ್ಟ ಆಯ್ತು ಈ ಪ್ಯಾಂಟು. ಇನ್ನೊಂದು ಇದ್ದಿದ್ರೆ ಗ್ಯಾರಂಟಿ ನಾ ಬೈ ಮಾಡ್ತಿದ್ದೆ. ಮತ್ತು ಸೈಜ್ ಕೂಡ ಇರಲಿಲ್ಲ. ಇದು ಕೂಡ ಮೀಶೋನಲ್ಲಿ ಬಂದಿತ್ತು. ಮೇಲ್ಗಡೆ ಟಾಪ್ ಆರ್ಡ್ರ್ ಮಾಡಿದ್ದಾಳಲ್ಲ ಅದು, ಮತ್ತು ಈ ಹೇರ್ ಬ್ಯಾಂಡ್ ಕೂಡ ಮೀಶೋನಲ್ಲೇ ಆರ್ಡ್ರ್ ಮಾಡಿದ್ದು ನಾನು. ಇನ್ ಕೇಸ್ ಯಾರಿಗಾದರೂ ಮೀಶೋ ಪ್ರಾಡಕ್ಟ್ ಅಂತ ಹೇಳಿದ್ದು ನಿಮ್ಗೇನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ನಿಮಗೆ ನಾನು ಕೊಡ್ತೀನಿ. ಇದು ಮೇಲ್ಗಡೆ ಟಾಪು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ, ಅದನ್ನು ರಿಟರ್ನ್ ಹಾಕಿದ್ದೀನಿ. ಯಾಕಂದರೆ ಅದು ಬಜೆಟಲ್ಲೇ ಇತ್ತು, ಆದರೆ ಕ್ವಾಲಿಟಿ ಇರಲಿಲ್ಲ. ಅದು ನನಗೆ ಕ್ವಾಲಿಟಿ ಇಲ್ಲದ ಬಟ್ಟೆಗಳು ಇಟ್ಕೊಳ್ಳೋದಕ್ಕೆ ಅಷ್ಟು ಇಷ್ಟ ಆಗಲಿಲ್ಲ. ಭಾವನಾ ನಂಗೆ ಇಷ್ಟ ಆಯಿತು ಅಂದ್ಲು, ಆದರೆ ನಂಗೆ ಇಷ್ಟ ಆಗಲಿಲ್ಲ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳಿದೆ. ಸರಿ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ನೀನು ಹೇಳೋದ್ಮೇಲೆ ನನಗೂ ಬೇಡ, ರಿಟರ್ನ್ ಹಾಕ್ಬಿಡು ಅಂತ ಹೇಳಿದ್ಲು. ಕ್ವಾಲಿಟಿ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಅದರಲ್ಲಿ ಏನೂ ಇದಿಲ್ಲ. ನಂಗೆ ಹಿಡಿಸ್ಲಿಲ್ಲ, ನಾನು ಅದಕ್ಕೆ ಹಿಡಿಸಿಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಇದು ನಂದು, ನನಗಂತೂ ಇದು ಭಾಳ ಇಷ್ಟ ಆಯಿತು. ಇದು ರೇಟ್ ನನಗಲ್ಲಿ ಗೊತ್ತಿರಲಿಲ್ಲ. ಅವಳು ನಾನು ಅಷ್ಟು ರೇಟ್ ಅಂದಿದ್ರೆ ನಿಜವಾಗ್ಲೂ ತಗೊತಾನೇ ಇರಲಿಲ್ಲ. ನಾನು ಅಲ್ಲಿ ರೇಟ್ ಹೇಳ್ತಾ ಇಲ್ಲ, ನನಗಂತೂ ಅದು ತುಂಬ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಡೆ. ನನಗಲ್ಲಿ ಬಿಲ್ಲಿಂಗಿಗೆ ಅವ್ರು ಅವಕಾಶ ಕೊಡಲ್ಲ. ಇದು ಕೂಡ ಅವಳದು. ಇದೆಲ್ಲ ಸ್ವಲ್ಪ ಪ್ರೈಸ್ ಎಕ್ಸ್ಪೆನ್ಸಿವ್ ಇದೆ. ಅವರಿಗೇನು ಇದೆಲ್ಲ ಪ್ರೈಸ್ ಎಕ್ಸ್ಪೆನ್ಸಿವ್ ಅಂತ ಅನ್ಸಲ್ಲ, ಯಾಕೆಂದರೆ ಮೊದಲಿಂದನೂ ಹಾಗೇ ಅವರು ಬಜೆಟ್ ನೋಡಿಬಿಟ್ಟು ಯಾವುದೇ ರೀತಿಯ ಡ್ರೆಸ್ನ ಆರ್ಡ್ರ್ ಮಾಡಲ್ಲ. ಇಷ್ಟ ಆಗಿದ್ದನ್ನು ತೊಗೊಂಡ್ಮೇಲೆ ಆಮೇಲೆ ಬಜೆಟ್ನ ನೋಡುವಂಥ ಜನ ಅವರು. ಇದು ಕೂಡ ನಂದು, ಇದು ಭಾಳ ಇಷ್ಟ ಆಯ್ತು ನನಗೆ. ಸ್ವಲ್ಪ ನಾನು ಡಾರ್ಕ್ ಕಲರ್ನ ಅವಾಯ್ಡ್ ಮಾಡ್ತೀನಿ, ಯಾಕೋ ಇದು ನಂಗೆ ತುಂಬ ಇಷ್ಟ ಆಯಿತು. ನಾನು ಇದನ್ನು ಕೂಡ ತೊಗೊಂಡೆ. ನನಗೆ ಈ ಕಲರ್ ಪರ್ಟಿಕ್ಯುಲರಾಗಿ ಇಷ್ಟ ಆಯಿತು. ಅದೇನೋ ಒಂಥರ ಶೇಡಿಂಗ್ ಕೂಡ ಇತ್ತು. ನಾನು ಇದನ್ನು ನೋಡಿಬಿಟ್ಟು ನನಗಿದು ಇಷ್ಟ ಆಗಿದೆ ಅಂತ ಹೇಳಿದೆ. ಸೈಜು ಸ್ವಲ್ಪ ಲೂಸಾಗಿತ್ತು, ಮತ್ತು ಹಾಕ್ಕೊಳ್ಳೋದಕ್ಕೂ ತುಂಬ ಕಂಫರ್ಟಬಲ್ ಆಗಿತ್ತು. ಅಭಿನವ್ಗೂ ಒಂದೆರಡು ಡ್ರೆಸ್ನ ತೊಗೊಂಡ್ವಿ. ಅವಳು ಹೇಳ್ತಾ ಇದ್ದಾಳೆ ನೋಡು, ಅಭಿನವ್ದು ನಂದು ನೆಕ್ಸ್ಟ್ ಇಯರ್ ಬರೋ ಅಷ್ಟೊತ್ತಿಗೆ ಸೇಮ್ ಆಗೋಗಿರುತ್ತೆ, ನನ್ನ ಹೈಟಲ್ಲಿ ಇದ್ದಾನೆ ಇವಾಗ ಅಂತ ಹೇಳ್ಬಿಟ್ಟು ಅವನಿಗೂ ಒಂದು 2-3 ಜೊತೆ ಡ್ರೆಸ್ನ ತೊಗೊಂಡ್ವಿ. ಹೊರಗಡೆ ಹೋಗೋದಿದೆ ಇವಾಗ, ಅಂದರೆ ಸ್ವಲ್ಪ ನಾನು ಅವಳು ಅಭಿನವ್ ಎಲ್ಲ ಸ್ವಲ್ಪ ಟ್ರಿಪ್ ಗಿಪ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಒಂದಷ್ಟು ಬಟ್ಟೆಗಳನ್ನ Shopping ಮಾಡಿದೆ. ಇದು ಕೂಡ ಅಭಿನವ್ದೇನೆ ಟೀ ಶರ್ಟು. ನಾನು ಒಂದಷ್ಟು ರ್ಯಾಂಡಮಾಗಿ ಸೆಲೆಕ್ಟ್ ಮಾಡ್ತೀನಿ, ಅಭಿನವ್ ಯಾವ್ದು ಬೇಕೋ ಅದನ್ನು ತೊಗೊತಾನೆ. ಇಲ್ಲಿ ನಮ್ಮ ಮನೇಲಿ ಒಂದೆರಡು ಪಾಪುಗಳಾಗಿದೆ, ಅಂದರೆ ನಮ್ಮ ರಿಲೇಷನ್ಸ್ದು, ಅವರಿಗೆಲ್ಲ ಸ್ವಲ್ಪ ಬಟ್ಟೆಗಳನ್ನ ತೊಗೊಂಬಂದಿದ್ವಿ. ಭಾವನಾ ಬಂದಿದ್ದಾಳಲ್ಲ, ಹಾಗೆ ಹೋಗಿ ಮಾತಾಡಿಸ್ಕೊಂಬಂದಾಗ ಒಂದಷ್ಟು ಡ್ರೆಸ್ಸಸ್ನ ಅವಳು ತೊಗೊಂಬಂದಿದ್ದಾಳೆ. ಎಲ್ಲ ಒಂದೊಂದೇ ಜೊತೆ ಇತ್ತು, ಇನ್ನೊಂದು ಎರಡು ಜೊತೆ ಕೊಡೋಣ ಅಂತ ಹೇಳ್ಬಿಟ್ಟು. ನಂಗೆ ಈ ಬಾಕ್ಸಸ್ ಇಷ್ಟ ಆಯಿತು, ಅದರಲ್ಲಿ ಎಲ್ಲನೂ ಇರುತ್ತೆ. ನಾನು ಲಾಸ್ಟ್ ಟೈಮ್ ಹೋದಾಗೂ ತೊಗೊಂಬಂದಿದ್ದೆ, ನಂಗೆ ಇಷ್ಟ ಆಗಿತ್ತು. ಅದಕ್ಕೆ ಈ ಸತಿನೂ ಒಂದೆರಡು ಬೇಬಿ ಆಗಿದೆ ನಮ್ಮ ಫ್ಯಾಮಿಲಿಲಿ, ಅದಕ್ಕೆ ಕೊಡೋಣ ಅಂತ ಹೇಳ್ಬಿಟ್ಟು ತಂದೆ. ಇದು ಆಕ್ಯುಪಂಚರು. TV ನೋಡಬೇಕಾದ್ರೆ, ಸಿಸ್ಟಮ್ ಯೂಸ್ ಮಾಡಬೇಕಾದ್ರೆ, ಫ್ರೀ ಟೈಮ್ ಇದ್ದರೆ ಅದನ್ನು ಹಿಂಗೆ ಆಕ್ಯುಪೈ ಆಗ್ತಾ ಇರುತ್ತೆ, ಅದು ನಮಗೆ ಚುಚ್ಚಿದಂಗೆ ಆಗುತ್ತೆ, ಅದು ಆಕ್ಯುಪಂಚರ್ ಅಂತ ಹೇಳ್ತಾರೆ. ನಾನು ಅದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಅದು ಭಾವನಾ ಫ್ರೆಂಡ್ಸಿಗೆ ಯಾರಿಗೋ ಕೊಡಬೇಕಂತೆ, ಅದಕ್ಕೆ ಅವಳೊಂದೆರಡು ತೊಗೊಂಡಿದ್ದಾಳೆ. ಮತ್ತು ಇದು ಅಭಿನವ್ದೇ ಟೀ ಶರ್ಟು ನಂಗೆ ಇದು ಕೂಡ ಭಾಳ ಇಷ್ಟ ಆಯಿತು, ಅದಕ್ಕೆ ತೊಗೊಂಬಂದೆ. ಒಂದು 5-6 ಜೊತೆ ತೊಗೊಂಬಂದ್ವಿ. ಎಸ್ಪೆಷಲಿ ಇದು ನಂಗೆ ಭಾಳ ಇಷ್ಟ ಆಯಿತು. ಇದನ್ನು ತೊಗೊಂಡಿದ್ದಕ್ಕೆ ಅಭಿನವ್ ಭಾವನಾ ಇಬ್ಬರು ಚೆನ್ನಾಗಿ ಆಡ್ಕೊಂಡ್ರು. ಈ ನರ್ಸ್ಗಳೆಲ್ಲ ಇರ್ತಾರಲ್ಲ ಹಾಸ್ಪಿಟ್ಲಲ್ಲಿ, ಅವ್ರ ಥರನೇ ಇದೆ ಸೇಮ್ ಅಂತ ಹೇಳ್ಬಿಟ್ಟು ಅವರಿಬ್ಬರು ನಾನು ತುಂಬ ಆಡ್ಕೊತಾರೆ. ನನಗಂತೂ ಎಸ್ಪೆಷಲಿ ತುಂಬ ಇಷ್ಟ ಆಯಿತು. ಈ ಸತಿ ಟ್ರಿಪ್ಪಿಗೆ ಹೋಗೋದಕ್ಕೆ ಈ ಒಂದು 2-3 ಜೊತೆ ಡ್ರೆಸ್ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಆದರೆ ನನ್ನನ್ನು ಆಡ್ಕೊಂಡ್ರವರು ಇರಲಿ ಪರವಾಗಿಲ್ಲ, ಆದರೆ ನನಗೆ ಮಾತ್ರ ನನ್ನ ಡ್ರೆಸ್ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದು ಕೂಡ ನನಗೆ ಕಲರ್ ಇಷ್ಟ ಆಯಿತು. ಫಸ್ಟ್ ಆಫ್ ಆಲು ನಾನು ಸ್ವಲ್ಪ ಲೈಟ್ ಕಲರ್ಸ್ನ ಜಾಸ್ತಿ ಚೂಸ್ ಮಾಡ್ತೀನಿ, ಯಾವುದೋ ಒಂದು ಸತಿ ಮಾತ್ರ ಡಾರ್ಕ್ ಕಲರ್ ತೊಗೋತೀನಿ. ಇದು ನನಗೆ ಭಾಳ ಇಷ್ಟ ಆಗಿದ್ದರಿಂದ ತೊಗೊಂಡೆ. ನನಗಂತೂ ಚೆನ್ನಾಗಿ ಕಾಣಿಸುತ್ತೆ ಇದು. ಅದರಿಂದ ಭಾವನ ಹೇಳ್ತಿದ್ಲು ಇವಾಗ್ಲೂ, ಅಯ್ಯೋ ಅದೇನು ಚೆನ್ನಾಗೈತೆ ಸಾಧು ಇದು ಅಂತೇಳ್ಬಿಟ್ಟು. ಅವ್ರು ಯಾವ್ದು ತೊಗೊಂಡ್ರೂ ಚೆನ್ನಾಗಿಲ್ಲ ಅಂತ ನಾನು ಹೇಳಲ್ಲ, ಆದರೆ ನಾನು ಯಾವ್ದು ತೊಗೊಂಡ್ರೂ ಚೆನ್ನಾಗಿಲ್ಲ ಅಂತಲೇ ಅವ್ರು ಹೇಳ್ತಾ ಇರ್ತಾರೆ. ಎಲ್ಲ ಓಲ್ಡಾಗಿ ಸೆಲೆಕ್ಟ್ ಮಾಡ್ತೀಯಾ ಅಂತಾರೆ. ಏನೋ ಗೊತ್ತಿಲ್ಲ, ನಂದು ಒಂಥರ ಹಳೆ ಥರ ತಲೆ, ಅವ್ರದ್ದೊಂಥರ ಹೊಸ ಥರ ತಲೆ. ಇದು ಮೀಶೋದು, ಅಲ್ಲಿ ನೋಡ್ತಾ ಇದ್ದಂಗೆ ಹಾಗೆ ಪಾರ್ಸಲ್ ಬಂತು, ಹಾಗೆ ತೆಗ್ದು ನೋಡಿದ್ವಿ. ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು, ಆದರೆ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಆದರೆ ಅವಳಿಗೆ ಇಷ್ಟ ಆಯಿತು. ಆದರೆ ಬಟ್ಟೆನೂ ಚೆನ್ನಾಗಿತ್ತು, ವ್ಯಾಲ್ಯೂ ಫಾರ್ ಮನಿ ಅಂತ ಅನ್ನಿಸ್ತಾ ಇತ್ತು. ಆದರೆ ಅವಳು ಓಕೆ ಓಕೆ ಅಂತ ಅಂದ್ಲು. ಸರಿ ಇಷ್ಟ ಆದರೆ ಇಟ್ಕೊ ಅಂತ ಹೇಳಿದೆ. ಓಕೆ ಇರಲಿ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅದನ್ನು ತೆಗೆದು ಈ ಕಡೆ ಇಟ್ಕೊಂಡ್ವಿ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಅಲ್ಲೇ ಒಂದು ಏನೋ ಒಂದು ನೆಕ್ಲೆಸ್ ಥರದ್ದು ಆರ್ಡ್ರ್ ಮಾಡಿದ್ಲು, ಅದು ಕೂಡ ಆವಾಗಲೇ ಬಂದಿತ್ತು. ಎರಡು ತೆಗೆದು ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಇನ್ ಕೇಸ್ ಬೇಡ ಅಂದರೆ ರಿಟರ್ನ್ ಹಾಕಬೇಕಲ್ವಾ. ಇವಾಗ ಅವಳು ತರಿಸಿದಾಳಲ್ಲ ಡ್ರೆಸ್ಸು, ಅದು ಈ ಥರ ಕಾಣುತ್ತೆ. ಅವಳು ಇರಲಿ ಓಕೆ ಓಕೆ ಅಂದ್ಲಲ್ಲ, ಅಲ್ಲೇ ತೆಗೆದಿಟ್ಕೊಂಡೆ, ಬೇಡ ಇನ್ನು ರಿಟರ್ನ್ ಹಾಕೋದು ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಅದೇನೋ ಒಂಥರ ನೆಕ್ಲೇಸ್ ಥರದ್ದು ಆರ್ಡ್ರ್ ಮಾಡಿದ್ಲು. ಅವಳಿಗಂತೂ ಈ ಥರದ್ದೆಲ್ಲ ಸಖತ್ ಕ್ರೇಜು. ಸರಿ ಡ್ರೆಸ್ಸಿಗೆಲ್ಲ ಮ್ಯಾಚಿಂಗ್ದೆಲ್ಲ ತೊಗೊಂಡು ಇಟ್ಕೊಳ್ಳೋದು, ಸರಿ ಏನಾದರೂ ಮಾಡ್ಕೊ ಅಂತ ಹೇಳಿದೆ. ಕೊನೆಗೆ ಅದೂ ಚೆನ್ನಾಗಿದೆ, ನಂಗೆ ಇದೂ ಇರಲಿ ಅಂತ ಹೇಳಿದ್ಲು.
ಇನ್ನೂ ಬೇಕಾದಷ್ಟು ತರಿಸಿದಾಳೆ. ಚೆನ್ನಾಗಿರೋದನ್ನ ಮಾತ್ರ ಓಕೆ ಓಕೆ ಅನ್ನೋದನ್ನ ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಎಲ್ಲದನ್ನು ತೋರಿಸಿ ನೋಡಪ್ಪ ಎಲ್ಲದನ್ನು ಅದು ಏನಕ್ಕೆ ವೇಸ್ಟಾಗಿ ತರಿಸ್ಬೇಕು ಅಂತ ಕೆಲವ್ರು ಅನ್ಕೋಬೋದು, ಇಲ್ಲ ಏನಕ್ಕೆ ನಮಗೂ ಅದನ್ನು ವ್ಲಾಗ್ ಮಾಡಿ ಹಾಕೋದು ಒಂದು ಕಷ್ಟ ಅಂತ ಅನಿಸುತ್ತೆ. ಯಾವ್ದು ನಿಜವಾಗ್ಲೂ ವ್ಯಾಲ್ಯೂ ಫಾರ್ ಮನಿನೋ, ಇಲ್ಲ ನಿಜವಾಗ್ಲೂ ಇಷ್ಟ ಆಯಿತೋ, ಇಲ್ಲ ವ್ಯಾಲ್ಯೂ ಫಾರ್ ಮನಿ ಅಲ್ಲದೇ ಇದ್ರೂ ಓಕೆ ಓಕೆ ಅನ್ನೋ ಪ್ರಾಡಕ್ಟ್ ಸ್ವಲ್ಪ ಇರುತ್ತೆ, ತುಂಬ ಇಷ್ಟ ಆಗಿಬಿಟ್ಟಿರುತ್ತೆ, ಹೋದರೆ ಹೋಗಲಿ ಅಂತ ತರಿಸೋದು. ಅದರಲ್ಲಿ ಕೆಲವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದೂ ನೆಕ್ಲೆಸ್ ಚೆನ್ನಾಗಿದೆ ಅಂತ ಹೇಳಿದ್ಲು. ಆ ಡ್ರೆಸ್ ಮೇಲೆ ಇದನ್ನು ಹಾಕ್ಕೊತೀನಿ ಚೆನ್ನಾಗಿ ಕಾಣುತ್ತೆ ಅಂದ್ಲು. ಯಾವುದ್ರ ಮೇಲಾದರೂ ಹಾಕ್ಕೊಳ್ಳಮ್ಮ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಹಾಕಿ ಎಲ್ಲ ನೋಡಿ ಸೆಲೆಕ್ಷನ್ ಮಾಡಿದ್ವಿ. ಏನೋ ತಿನ್ಕೊಂಡು ಬಂದಿರಲಿಲ್ಲ, ಹೊರಗಡೆ ಹೋಗೋಣ ಅಂತ ಸ್ಟಾರ್ಟ್ ಮಾಡಿದ್ರು ಇಬ್ರು. ಸರಿ ಇದೆಲ್ಲ ಒಂದು ಸತಿ ನೋಡೋಣ ಏನೇನು ತಂದಿದ್ದೀವಿ ಅಂತೆಲ್ಲ ಹೇಳ್ಬಿಟ್ಟು ನೋಡಿದ್ವಿ. ಅದಕ್ಕೆ ಇಯರಿಂಗ್ಸ್ ಕೂಡ ಬಂದಿದೆಯಂತೆ. ಅದು ಏನೋ ಅಷ್ಟು ದಪ್ಪ ದಪ್ಪ ಇದೆ, ನನಗೆ ಈ ಥರ ಎಲ್ಲ ನಂಗೆ ಇಷ್ಟನೇ ಆಗಲ್ಲ. ಅವಳಿಗೆ ಮಾತ್ರ ಪರ್ಫೆಕ್ಟಾಗಿ ಸೂಟ್ ಕೂಡ ಆಗುತ್ತೆ, ಅವಳಿಗೆ ಇಷ್ಟ ಕೂಡ ಆಗುತ್ತೆ. ಸರಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಾಯಿತು. ಅದು ಇರಲಿ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅದನ್ನು ತೆಗೆದು ಅವಳದು ಸೂಟ್ ಕೇಸ್ ಒಳಗಡೆ ಹಾಕಿದ್ವಿ. ನಾನು ಹಾಕ್ಬಿಟ್ಟು ನೋಡ್ಕೊತೀನಿ ಅಂತ ಹೇಳಿದ್ಲು. ಸರಿ ಹಾಕ್ಬಿಟ್ಟು ನೋಡ್ಕೊಳಮ್ಮ ತಾಯಿ ಅಂತ ಹೇಳಿದ್ವಿ. ಅವಳಿಗೆ ಚೆನ್ನಾಗಿ ಕಾಣಿಸ್ತಿದ್ಯಂತೆ, ನನಗೆ ಚೆನ್ನಾಗಿ ಕಾಣಿಸ್ತಿದೆ ಸಾಧು ಅಂದ್ಲು. ಆಯಿತು, ನಿನಗೆ ಚೆನ್ನಾಗಿ ಕಾಣಿಸಿದ್ರೆ ನನಗೇನಾಗಬೇಕು, ನೀನು ತಾನೇ ತೊಗೊಂಡೋಗೋಳು, ಸರಿ ತೊಗೊಂಡೋಗು ಅಂತ ಹೇಳಿದೆ. ನನಗೆ ಆರಾಮಾಗಿ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದಾಳೆ. ಸರಿ ಏನಾದರೂ ಮಾಡ್ಕೊ ಅಂತ ಹೇಳಿದೆ. ಮತ್ತು ಶೂಸಸ್ ಇದೆ. ಇದು ಅಭಿನವ್ದು ಶೂಸು. ಅವನಿಗೆ ಒಂದು ಜೊತೆ ಶೂಸ್ ಮಾತ್ರ ಅವ್ನು ಸೆಲೆಕ್ಟ್ ಮಾಡ್ಕೊಂಡ. ಶೂಸಿಗೆ ಒತ್ತಾಯ ಮಾಡಲ್ಲ, ಯಾಕೆಂದರೆ ತಂದು ಕೊಟ್ಮೇಲೆ ಹಾಕ್ಕೊಳ್ಳೋದೇ ಇಲ್ಲ. ಇದು ನಂದು ಶೂಸು. ನಾನು ಈ ಥರ ಶೂಸ್ ತೊಗೋಬೇಕು ಅಂತ ಒಂದು 2-3 ಸತಿ ಅಂದ್ಕೊಂಡು ಹೋಗಿದ್ದೆ. ನನಗೆ ಯಾವುದೋ ಅವಾಗ ಮ್ಯಾಚ್ ಆಗಲಿಲ್ಲ, ಮತ್ತು ಸಿಕ್ಕಲಿಲ್ಲ. ಮತ್ತು ಇದು ಆವಾಗಲೇ ಹಾಕ್ಕೊಂಡು ತೋರಿಸಿದಾಳೆ. ಇದು ಚಪ್ಪಲ್ ನಾವು ತೊಗೊಂಬಂದಿದ್ದು, ಅದು ಯೆಲ್ಲೋ ಕಲರ್ ಕೂಡ ತೋರಿಸಿದಾಳೆ. ಇದು ಶೂಸು ನಂದೇನೆ. 2-3 ಜೊತೆ ತೊಗೊಂಡು ಬಂದಿದ್ದೀನಿ ನಾನು ಶೂಸು, ಇನ್ನು ಮಿಕ್ಕಿದ್ದೆಲ್ಲನೂ ಅವಳದೆ. ಪಾಪುದೊಂದು ಇದು. ಈ ಥರ ನಂಗೆ ಇಷ್ಟ ಆಯಿತು. ಇದು ನನ್ನ ಹತ್ರ ಇತ್ತು, ಆದರೆ ಈಗ ಇಲ್ಲ. ಈ ಥರದ್ದು ಒಂದು ತೊಗೋಬೇಕು ಅಂತ ಅಂದ್ಕೊಂಡೆ. ಇದು ನಾವು ಯಾವಾಗಲೂ ಶೂಸ್ನ ಹಾಳು ಮಾಡಿಬಿಡ್ತೀವಿ ಹಾಕ್ಕೊಂಡು. ಈ ಥರ ತೊಗೊಂಡ್ರೆ ನೋಡಿ ಇನ್ ಕೇಸ್ ಹಿಂದೆಗಡೆ ಅದು ಹಾಳಾಗಲ್ಲ, ಅದು ಓಪನ್ನೇ ಇರುತ್ತೆ. ಇದೊಂದು ಜೊತೆ ಚಪ್ಪಲಿ ತೊಗೊಂಡಿದ್ದಾಳೆ. ಹೀಲ್ಡು ಅಂದರೆ ಫ್ಲ್ಯಾಟ್ ಹೀಲ್ಡ್ ಇರುತ್ತೆ, ಅದು ಒಂದೇ ಲೆವೆಲಲ್ಲಿ ಇರುತ್ತೆ. ನಂಗೆ ಅದು ಇಷ್ಟ ಆಗುತ್ತೆ. ಅದು ಒಂದು ಚಪ್ಪಲ್. ಇದು ನಂದು ಶೂಸು. ನನ್ನ ಹತ್ರ ಈ ಕಲರ್ ಅಂದರೆ ನಂಗೆ ಭಾಳ ಲೈಕ್ ಆಗುತ್ತೆ, ಅದಕ್ಕೆ ಇದನ್ನು ತೊಗೊಂಡೆ. ಅದಕ್ಕೂ ಆಡ್ಕೊಂಡ್ರು, ಸಿಕ್ಕಾಪಟ್ಟೆ ಆಡ್ಕೊಂಡ್ರು. ಇದನ್ನು ಅಷ್ಟೇ, ಇದು ಭಾವನಾ ಸೆಲೆಕ್ಟ್ ಮಾಡಿದ್ದು, ಇದು ನಂಗೆ ಇಷ್ಟ ಆಯಿತು. ನಾನು ಯಾವುದೋ ಬೇರೆ ಸೆಲೆಕ್ಟ್ ಮಾಡಿದೆ, ಅದು ಕಲರ್ ಚೆನ್ನಾಗಿಲ್ಲ, ಇದು ತೊಗೋ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಒಟ್ಟು ಇಷ್ಟು ಶೂಸಸ್ನ, ಇಷ್ಟು ಚಪ್ಪಲ್ಸ್ನ ತೊಗೊಂಡು ಮನೆಗೆ ಬಂದಿದ್ದೀವಿ. ಸುಮಾರು ಮನೆಗೆ ಬರೋಷ್ಟೊತ್ತಿಗೆ ಒಂದು 4:30 5 ಗಂಟೆ ಆಗ್ತಾ ಬಂದಿತ್ತು. ಇಷ್ಟು ಶಾಪಿಂಗ್ ಮಾಡೋದಕ್ಕೆ ಟೈಮ್ ಬೇಡವಾ, ಒಟ್ಟಾರೆ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಬೆಳಗ್ಗೆ ಒಂದು 9 ಸಮಥಿಂಗಿಗೇನೋ ಹೊರಟ್ವಿ. ಬ್ಯಾಂಗ್ಳೂರ್ ತಲುಪೋಷ್ಟೊತ್ತಿಗೆ 11 ಆಗಿತ್ತು. 11 ಕರೆಕ್ಟ್ ಟೈಮು. ಇಬ್ಬರು ಹೊರಗಡೆ ಹೊರಟರು. ಏನಾದರೂ ತಿನ್ನಲೇಬೇಕಿಲ್ಲ ಅಂದಿದ್ರೆ ನನ್ನೇ ತಿನ್ಕೊಂಬಿಡೋರು ಅವರಿಬ್ರು. ಅವರಿಬ್ಬರು ಹೊರಗಡೆ ತಿನ್ನೋದು ಅಂದರೆ ಒಂದಿಷ್ಟು ಟೈಮು ವೇಸ್ಟ್ ಮಾಡಲ್ಲ. ಹೇಳ್ತಿದ್ದಂಗೆ ಶಾಪ್ ನಡೀರಿ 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 ಹೊರಗಡೆ ಹೋಗೋಣ ಅಂತ ಹೇಳಿದ್ರು. ನಮಗೆ ಇಲ್ಲಿ ಅಷ್ಟೊಂದು ಹೋಟೆಲ್ಸ್ ಇಲ್ಲ, ಅಲ್ಲಿ ಬ್ಯಾಂಗ್ಳೂರಲ್ಲೇ ತಿನ್ಕೊಂಡು ಬರಬೇಕಿತ್ತು, ಆದರೆ ತಿನ್ನೋದಕ್ಕೆ ಟೈಮ್ ಆಗಲಿಲ್ಲ.
ನಾವೇನು ಮಾಡಿದ್ವಿ, ಹೊರಟಿ ಬಂದ್ಬಿಟ್ವಿ ಸೀದಾ. ಅದರಿಂದ ಇಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟು. ಇಲ್ಲಿ ನೋಡಿ ಅಭಿನೋ, ಏನು ನಿನ್ನ ಕಾಟ, ಎಲ್ಲೋದ್ರೂ ನಿಂದಿದೇ ಕಾಟ. ಅದು ಹೆಂಗೆ ಎಕ್ಸ್ಪ್ರೆಷನ್ ಕೊಡ್ತಾನೆ ಅಂದರೆ ಹಂಗೆ ಎಕ್ಸ್ಪ್ರೆಷನ್ ಕೊಡ್ತಾನೆ. ಗೋಬಿ ಮಂಚೂರಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತಂತೆ. ಅಲ್ಲಿ ಸಿಗೋದಿಲ್ಲ, ಸಿಕ್ಕಿದ್ರೂ ಕೂಡ ಈ ಟೇಸ್ಟ್ ಬರೋದಿಲ್ವಂತೆ. ಆದ್ದರಿಂದ ಇಲ್ಲೇ ಆರ್ಡ್ರ್ ಮಾಡಿದ್ರು. ಏನೇನು ಬೇಕೋ ಎಲ್ಲ ಆರ್ಡ್ರ್ ಮಾಡ್ಕೊಂಡು ತಿನ್ನಿ ಅಂತ ಹೇಳಿದೆ. ಮತ್ತು ಆರ್ಡ್ರ್ ಮಾಡ್ಕೊಂಡು ತಿಂದರು. ನನಗೆ ಯಾರೋ ಫ್ರೆಂಡ್ ಸಿಕ್ಕಿದ್ರು, ನಾನು ಅವ್ರನ್ನ ಮಾತಾಡ್ಸ್ಕೊಂಡು ಬಂದೆ ಹೋಗಿ. ಅಷ್ಟೊತ್ತಿಗೆ ಇವ್ರು ಏನೇನು ಬೇಕೋ ಅದನ್ನೆಲ್ಲ ಆರ್ಡ್ರ್ ಮಾಡಿದರು. ನಾನೇನು ನನಗೆ ತಿನ್ನಬೇಕು ಅಂತ ಏನು ಅನ್ನಿಸ್ತಾ ಇರಲಿಲ್ಲ. ಇನ್ನೂ ಸ್ವಲ್ಪ ರೈಸ್ ಇತ್ತು, ಮನೆಯಲ್ಲೇ ತಿನ್ನೋಣ ಅಂತ ಅಂದ್ಕೊಂಡೆ. ಸರಿ, ಆಮೇಲೆ ಇವರೊಂದು ವೆಜ್ದು ಬಿರಿಯಾನಿ ಆರ್ಡ್ರ್ ಮಾಡಿಬಿಟ್ಟಿದ್ರು. ಆ ಬಿರಿಯಾನಿ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತಂತೆ. ಸರಿ, ನೀವು ಒಂಚೂರು ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಕಿದ್ರು ನಮಗೂ. ಇಲ್ಲಿಂದ ಊಟ ಮುಗಿಸ್ಕೊಂಡಿದ್ದ ತಕ್ಷಣವೇ ಪಕ್ಕದಲ್ಲೇ ಒಂದು ಪುಟ್ಟ ಚರ್ಚ್ ಇದೆ, ನಾವು ಅಲ್ಲಿಗೆ ಹೋದ್ವಿ. ಈ ಟೈಮಿಗೆ ಕ್ಲೋಸ್ ಆಗಿರುತ್ತೆ ಅಂತ ನಂಗೆ ಗೊತ್ತಿತ್ತು. ನನಗೆ ಎಲ್ಲ ಧರ್ಮದ ಮೇಲೂ ಪ್ರೀತಿ, ನಂಬಿಕೆ, ವಿಶ್ವಾಸ ಎಲ್ಲ ಕೂಡ ಇದೆ. ನಾನು ಓದಿದ್ದು ಕ್ರಿಶ್ಚಿಯನ್ ಸ್ಕೂಲ್ ಆಗಿರೋದ್ರಿಂದ ನನಗೆ ಭಾಳನೇ ಖುಷಿ ಅನಿಸುತ್ತೆ. ಎಲ್ಲ ಧರ್ಮನೂ ನಾವು ಪ್ರೀತಿ ಮಾಡಬೇಕು, ಅಲ್ಲಿ ಕೂಡ ಒಂದು ಒಳ್ಳೆ ಸೌಹಾರ್ದತೆ ಬೆಳೆಸಬೇಕು. ನಾನಂತೂ ನನಗೆ ಫ್ರೀ ಇದ್ದಾಗ ಇನ್ ಕೇಸ್ ನಾನು ಚರ್ಚಿಗೆ ಹೋಗಿ ಪ್ರೇ ಮಾಡ್ಕೊಂಡು ಬರ್ತೀನಿ. ನನಗೆ ಅಲ್ಲಿ ಹೋಗಿ ಬಂದರೆ ಸ್ವಲ್ಪ ನೆಮ್ಮದಿ ಅಂತಲೂ ಕೂಡ ಯಾವಾಗಲೂ ಫೀಲ್ ಆಗುತ್ತೆ. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Love you all. Bye bye.